ಬಂದ್ರಾ? ಸರಿ ಆಯ್ತು, ಬನ್ನಿ. ಅಲ್ಲಿ ಒಂದು ಬಸವನ ಗುಡಿ ಐತೆ, ಹಾ ಅಲ್ಲೇ ಹೋಗೋಣ. ಅಲ್ಲೇನು ಜಾಸ್ತಿ ಜನ ಯಾರು ಬರಲ್ಲ ಇಷ್ಟೊತ್ತಲ್ಲಿ. ಅಲ್ಲೇ ಹೋಗಿ ಮಾತಾಡೋಣ ಬನ್ನಿ. ಇಲ್ಲೆಲ್ಲ ಸರಿ ಇರೋದಿಲ್ಲ, ಇಲ್ಲೆಲ್ಲ ಓಡಾಡ್ತಿರ್ತಾರೆ ಜನಗಳು. ಬನ್ನಿ ಅಲ್ಲೇ ಹೋಗೋಣ. ದೇವ್ರ ಕೈ ಮುಗ್ದಂಗೂ ಆಗುತ್ತೆ, ಅಲ್ಲಿ ಯಾರು ಜನನೂ ಇರಲ್ವಲ್ಲ, ಮಾತಾಡ್ಕೊಂಡ್ ಬಂದಂಗೂ ಆಗುತ್ತೆ.
ಓ ಹೌದಾ, ಸರಿ ಆಯಿತು, ನಡೀರಿ ಬರ್ತೀನಿ.
ಓ ಕಮಲಾ, ಯಾರಮ್ಮ ಇವರು? ನಿಮ್ಮ ನೆಂಟ್ರಾ? ಅಲ್ಲ ಅಕ್ಕ, ಅದು ಯಾರು ಹೇಳು ಮತ್ತೆ? ಅಯ್ಯೋ, ಏನು ಹೇಳೋದು ಈ ಅಕ್ಕಗೀಗ, ಯಾರು ಅಂತ ಕೇಳ್ತಾ ಇದ್ದಾರೆ. ಇದ್ಯಾಕೆ ಕಮಲಾ, ಯಾರು ಅಂತ ಕೇಳಿದ್ರೆ ಯಾಕೋ ನಾಚಿಕೆ ಪಡ್ತಾ ಇದ್ಯಾ? ಹಾ, ಯಾರಪ್ಪ ನೀನು? ನೀನಾದ್ರೂ ಹೇಳು.
ಅಕ್ಕ, ಅದು ನಾನು ಇವ್ರನ್ನ ನೋಡಕ್ ಬಂದಿರೋ ಗಂಡು. ನನ್ನ ಹೆಸರು ಕುಮಾರ್ ಅಂತ.
ಓ ಹೌದಾ, ನೀವೇನ ಕಮಲ ನೋಡಕ್ ಬಂದಿರೋದು? ತುಂಬಾ ಚೆನ್ನಾಗಿದೆಯಪ್ಪ ಜೋಡಿ ಅಂತನೂ ಏಳ್ ಮಾಡಿಸ್ದಂಗಿರುತ್ತೆ ನೀವಿಬ್ರು ಮದ್ವೆ ಆದ್ರೆ. ಹಾ, ಎಲ್ಲಿಗೆ ಹೋಗ್ತಾ ಇದ್ರೆ ಈ ಕಡೆ? ಕಮಲಾ, ಏನಮ್ಮ ಇಷ್ಟೊಂದು ನಾಚಿಕೆ ಪಡ್ತಾ ಇದೆಯಾ? ಹಾ, ಹೇಳೋದಕ್ಕೆ? ಎಲ್ಲೂ ಇಲ್ಲ ಅಕ್ಕ, ಇಲ್ಲೇ ನಮ್ಮೂರಿನ ಬಸವನ ಗುಡಿ ಐತಲ್ಲ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಹಾ, ಚೆನ್ನಾಗಿದ್ದೀರಾ? ಹೌದಾ, ಯಾಕೆ ಗುಡಿ ಹತ್ರ ಯಾಕೆ? ಯಾಕೂ ಇಲ್ಲ, ನಮ್ಮಮ್ಮ ಹೋಗ್ಬಿಟ್ಟು ಕೈ ಮುಗ್ದು ಬರ್ರಿ ಅಂತ ಹೇಳಿದ್ರು, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾ ಹೌದಾ, ಸರಿ ಸರಿ ಆಯ್ತು, ಹೋಗ್ರಿ ಹೋಗ್ರಿ. ಹಾ ಕಮಲಾ ಯಾರೋ ಹುಡ್ಗನ್ ಕರ್ಕೊಂಡು ಜೊತೆಗೆ ಹೋಗ್ತಾ ಇದ್ದಾಳೆ ಆ ಕಡೆಗೆಲ್ಲನ. ಹಾ, ಇವನೇ ನಮ್ಮ ಮದ್ವೆ ಗಂಡು, ಇವತ್ತೇ ಬರ್ತಾರೆ ಅಂತ ನಮ್ಮ ಅಪ್ಪ ಹೇಳ್ತಿತ್ತು, ಇವನೇ ಇರ್ಬೇಕೇನೋ. ಅಯ್ಯೋ, ಅಲ್ಲಿ ಮದ್ವೆ ಹಂಗಾರೆ ಫಿಕ್ಸ್ ಆಯ್ತಾ? ಅಲ್ಲಿ ನಿನ್ ಜೊತೆ ಕೈ ಹಿಡ್ಕೊಂಡು ಹೋಗ್ತಾ ಇದ್ದಾಳೆ. ಇರು ಕೇಳೋಣ, ಇವಕ್ಕಯ್ಯ ಮಾತಾಡ್ತಿತ್ತಲ್ಲ ಅವಳು ಕೂಟಿ, ಹಾ ಯಾರವನು ಅಂತನ ಕೇಳ್ತಿತ್ತು ಅನ್ಸುತ್ತೆ, ಕೇಳೋಣ. ಏನೇತ್ರ, ಎಲ್ಲಿಗೆ ಹೋಗ್ತಾ ಇದೀಯಾ? ಎಲ್ಲೂ ಇಲ್ಲ ಅಕ್ಕ, ಇಲ್ಲೇ ಬಂದೆ ಅಷ್ಟೇನೆ. ಹಾ ಅಕ್ಕ, ಅದು ಅಲ್ಲಿ ಕಮಲಾ ಯಾರೋ ಹುಡ್ಗನ್ ಜೊತೆಗೆ ಹೋದ್ಲಲ್ಲ, ಅವ್ನು ಯಾರು ಹುಡ್ಗ? ಯಾಕೆ ನೇತ್ರ, ನಿನಗೆ ಗೊತ್ತಿಲ್ವಾ ಯಾರು ಅಂತನಾ? ಹಾ, ಅಯ್ಯೋ ಗೊತ್ತಿದ್ರೆ ನಿನ್ ಯಾಕೆ ಕೇಳ್ತಿದ್ನಾಕ? ಹಾ, ಗೊತ್ತಿಲ್ದೇ ಇರೋದಕ್ಕೆ ತಾನೇ ಕೇಳ್ತಾ ಇರೋದು. ಯಾರ ಹುಡ್ಗ, ಏನಾಗ್ಬೇಕು ಕಮಲನ್ಗೆ? ಯಾಕೆ ಅವರಿಬ್ರು ಜೊತೆಗೆ ಎಲ್ಲೋ ಹೋಗ್ತಾ ಇದಾರಲ್ಲ? ಹಾ ಹೌದಲ್ವೇ? ಅಯ್ಯೋ, ನಿನಗೆ ನಿಮ್ಮಪ್ಪ ಇನ್ ಎರಡನೇ ಹೆಂಡತಿ ಮಕ್ಳು ಕಂಡ್ರೆ ಆಗಲ್ಲ, ಅದಕ್ಕೆ ನಿನಗೆ ಗೊತ್ತಿಲ್ಲ ಅವ್ನು ಯಾರು, ಯಾಕೆ ಬಂದೇವನೇ ಅಂತಾನ. ಹಾ ಅಯ್ಯೋ ಅಕ್ಕ, ಅದನ್ನ ಬಿಟ್ಟಾಕು, ಮೊದ್ಲು ಆ ಹುಡ್ಗ ಯಾರು ಅಂತ ಹೇಳು. ಅದೆಲ್ಲರಿಗೂ ಗೊತ್ತಿರೋದೇನೆ, ನಮಗೂ ಅವ್ರಿಗೂ ಆಗಲ್ಲ ಅಂತ. ನೀನೇ ಅದನ್ನೇನು ತಿರ್ಗಾ ಕೇಳ್ತೀಯಾ? ಯಾವ ಊರು ಆ ಹುಡ್ಗ, ಯಾಕೆ ಬಂದೇವನ್ ಇಲ್ಲಿಗೆ? ಆ ಹುಡ್ಗ ಕಮಲನ್ ಮದ್ವೆ ಆಗೋನಂತೆ. ಯಾರೋ ನಿಮ್ಮ ಅಪ್ಪಯ್ಯ ಶ್ರೀಮಂತರ ಹುಡುಗನ್ನ ನೋಡ್ಕೊಂಡ್ ಬಂದಿದ್ರಂತಲ್ಲ, ಅದೇ ಹುಡ್ಗನ ಇವತ್ತು ಕಮಲನ್ ನೋಡ್ಕೊಂಡು ಹೋಗಕ್ಕೆ ಬಂದವ್ರಂತೆ. ಏನೋ ಇದು ಬಸವನ ಗುಡಿ ತಕ್ಕೆ ಹೋಗ್ತೀವಿ, ಏನೋ ನಮ್ಮ ಅಮ್ಮಯ್ಯ ಹೋಗಿ ಕೈ ಮುಗ್ ಬರ್ರಿ ಅಂತ ಹೇಳ್ತು, ಅದಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿದ್ಲು ಕಮಲ. ಹಾ.
ಓ, ಇವನೇನ ಮದ್ವೆ ಗಂಡು? ಆ? ಅಲ್ಲ, ಇನ್ನು ಇವತ್ತಿನ ಬಂದೇವನೇ ಹಾಲೆ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಳೆ ಈ ಕಮ್ಲಿ. ಆ? ನೇತ್ರ, ನೇತ್ರ, ಏನಾಯ್ತು ನೇತ್ರ? ಅಲ್ಲ, ಇನ್ನು ಇವತ್ತಿನ ನೋಡಕ್ ಬಂದೇವನೇ ಹುಡುಗ, ಆಲೇನೆ ಹುಡುಗನ ಜೊತೆಗೆ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಳೆ ಇವಳು ಕಮ್ಲಿ. ಆ ಇವಳು ಸ್ವಲ್ಪನೂ ಮಾನ ಮರ್ಯಾದೆ ಇಲ್ವೇನಪ್ಪ? ಅಯ್ಯೋ ಅಯ್ಯೋ ಅಯ್ಯಪ್ಪ, ಅದ್ಯಾಕೆ ನೇತ್ರ ಹಂಗ್ ಮಾತಾಡ್ತೀಯ? ಮಾನ ಮರ್ಯಾದೆ ಹೋಗೋಂತ ಕೆಲಸ ಏನ್ ಮಾಡ್ತಾ ಇದ್ದಾಳೆ ಅವಳು? ಏನೋ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಬರಕಂತ ಹೋಗ್ತಾ ಇದ್ದಾಳೆ ಅಷ್ಟೇನೆ. ಹಾ, ಇನ್ನೇನು ಇಲ್ಲ. ಏನೋ ಅವರಮ್ಮ ಏನಾನ ಆರ್ಕೆ ಗಿರ್ಕೆ ಮಾಡ್ಕೊಂಡಿಲ್ಲ ಅಥವಾ ಏನಾನ ಒಳ್ಳೇದಾಗುತ್ತೆ ಅಂತ ಅವರಿಬ್ರು ಜೊತೆ ಕಳಿಸಿದಾಳೆ ಅಷ್ಟೇನೆ. ಕೈ ಮುಗ್ದು ಬರೋಗ್ರಿ ಅಂತಾನ, ಇನ್ನೇನು ಬೇರೆ ಏನು ಇಲ್ಲ. ನೀನ್ ಯಾಕಂಗೆ ತಪ್ಪು ತಿಳ್ಕೊಂತೀಯ? ಹಾ, ನಡಿ ನಡಿ, ನನ್ನ ಕೆಲಸ ಐತೆ, ಹೋಗ್ಬೇಕು. ಆ ಹೋಗು ಹೋಗು, ನಾನು ಆಮೇಲೆ ಬರ್ತೀನಿ. ಹೋಗ್ಲಾ, ಅಲ್ಲಿ ಏನ್ ಮಾತಾಡ್ತಾರೆ ಅಂತನ ನೋಡೋಣ. ಅದಿಲ್ಲಿ ಎಲ್ಲೋನ ಮೊದ್ಲೇನೆ ಎಲ್ಲನ ಕೇಳೋಣ ಅಂತ ಇರ್ಬೇಕು. ಎಷ್ಟು ಆಸ್ತಿ ಐತೆ, ಆ ನಿಮ್ಮ ಮನೆಗೆ ಯಾರ್ಯಾರು ಇದ್ದಾರೆ, ಏನು ಎತ್ತ, ನಾನು ಹೆಂಗ್ ನೋಡ್ಕೊಂತೀಯ ಅಂತ ನಾ ಎಲ್ಲ ಕೇಳಕ್ಕೆ ಇವಳು ದೇವ್ರಿಗೆ ಕೈ ಮುಗಿಯಂಕೆ ಅಂತೇಳಿ ನಾಟಕ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾಳೆ. ಇರು, ಅಲ್ಲಿ ಹೋಗಿ ಕೇಳಿಸ್ಕಮ್ಮನ, ಅದೇನ್ ಮಾತಾಡ್ತಾರೋ ಇಬ್ರು ಅಂತಾನ. ಹಾ, ಈ ಕಮಲಿ ಬುದ್ಧಿ ನನಗೆ ಗೊತ್ತಿಲ್ವಿ? ಹಾ, ಇವಳನ್ನ ನಾನು ಕಾಲೇಜಿಂದನೂ ನೋಡ್ತಾ ಇದ್ದೀನಿ. ಹಾ, ಎಂತ ಮಳ್ಳಿ ಅಂತಾನ ಮಾತಾಡಲ್ಲ, ಆದ್ರೆ ಮನಸ್ನಾಗೆ ಒಂದ್ ತಟ್ಟಿ ಇರುತ್ತೆ. ಹಾ, ಇಲ್ಲ ಸಿ ಹೋಗದ, ಬೇಡ ಬೇಡ, ಆ ಕಡೆ ಹಾಸಿನ ಬತ್ತೀನಿ, ಆ ಕಡೆ ರೋಡ್ನಾಗ ಹಾಸಿನ, ಹಂಗಾದ್ರೆ ಅವ್ರಿಗೆ ಗೊತ್ತಾಗಲ್ಲ, ಹಿಂದೆನೆ ಹೋಗೋದ್ ಬೇಡ.
ಕಮಲಾ, ಇದೇನಾ ಬಸವಣ್ಣನ ಗುಡಿ?
ಹೌದು ಇದೆ, ಬನ್ನಿ ಕೈ ಮುಗಿರಿ. ದೇವ್ರಿ ಎಲ್ಲ ಒಳ್ಳೇದಾಗ ಮಾಡಪ್ಪ ತಂದೆ. ಸರಿ ಹೇಳಿ, ಏನೋ ಮಾತಾಡ್ಬೇಕು ಅಂತ ಹೇಳಿದ್ರಿ, ಏನ್ ಮಾತಾಡ್ಬೇಕು? ಹಾ, ಓ ಇಲ್ಲೇ ಬಂದವ್ರಿ, ನಾನು ಸ್ವಲ್ಪ ಹಿಂದೆ ನಿಂತ್ಕೊಂಡ್ಬಿಡ್ತೀನಿ.
ಏನೂ ಇಲ್ಲ, ಅದು ನಿಮಗೆ ನಾನು ಇಷ್ಟ ಆದ್ನಾ?
ನನಗೇನು ಇಲ್ಲ, ನಮ್ಮ ಅಪ್ಪ ಅಮ್ಮ ಯಾರನ್ನ ಇಷ್ಟಪಟ್ಟು ಮದುವೆ ಮಾಡ್ತಾರೋ ನನಗೂ ಅವರೇ ಇಷ್ಟ. ನಮ್ಮ ಅಪ್ಪ ಅಮ್ಮನ ಮಾತ ನಾನು ಮೀರಲ್ಲ.
ಹೌದಾ? ತುಂಬ ಸಂತೋಷ. ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ತೀರಾ ನೀವು ಅಂತ ಆಯಿತು. ಹಾಂ,
ಅವರೇ ಅಲ್ವಾ ಚಿಕ್ಕ ವಯಸ್ಸಿಂದ ನಮ್ಮ ಕಷ್ಟ ಸುಖ ಎಲ್ಲ ನೋಡ್ಕೊಂಡಿರೋದು. ಈಗ ಮದುವೆ ವಿಷಯದಲ್ಲೂ ಅವ್ರು ಹೇಳ್ದಂಗೆ ನಾನು ಕೇಳೋದು.
ನನಗೆ ಆ ಥರ ಇಲ್ಲ. ನಾನು ಹುಡುಗಿ ಇಷ್ಟ ಆದರೆ ಮಾತ್ರ ಮದುವೆ ಆಗೋದು. ನಿಮ್ಮನ್ನು ನೋಡಿದ ತಕ್ಷಣ ಇಷ್ಟ ಆದ್ರಿ, ಆದರೆ ನಿಮ್ಮನ್ನು ಏನೋ ಕೇಳ್ತೀನಿ, ತಪ್ಪು ತಿಳ್ಕೊಂಬಲ್ಲ ತಾನೆ?
ಪರವಾಗಿಲ್ಲ ಕೇಳಿ.
ನೀವು ಇದುವರೆಗೂ ಯಾರನ್ನಾದರೂ ಇಷ್ಟಪಡೋದು ಅಥವಾ ನಿಮ್ಮನ್ನು ಯಾರಾದರೂ ಇಷ್ಟಪಟ್ಟಿರೋದು ಆ ಥರದ್ದೇನಾದರೂ ಇದೆಯಾ? ಇದ್ದರೆ ಈಗಲೇ ಹೇಳ್ಬಿಡಿ. ಯಾಕೆ ಗಾಬರಿ ಆಗ್ಬಿಟ್ರಿ? ಕೇಳಬಾರ್ದಿತ್ತ?
ಹಾಗೇನಿಲ್ಲ, ಯಾಕೆ ಈ ಥರ ಕೇಳ್ತಾ ಇದ್ದೀರಾ? ಹಾ, ನಿಮ್ಗೆ ಏನಾದರೂ ಅನುಮಾನನಾ?
ಹಂಗಲ್ಲ ರೀ, ಸುಮ್ಮನೆ ಕೇಳಿದೆ ಅಷ್ಟೇನೆ. ಹಾಂ, ನನಗೆ ನಮ್ಮ ಹುಡುಗಿ ಬಗ್ಗೆ ತಿಳ್ಕೊಂಬಿಟ್ಟು ಆಮೇಲೆ ಮದುವೆ ಆಗಬೇಕು ಅನ್ನೋದು ಒಂದು ಮನಸ್ಸಲ್ಲೈತೆ, ಅದಕ್ಕೆ ಕೇಳ್ತಾ ಇದ್ದೀನಿ ಅಷ್ಟೇನೆ. ಹಾಂ, ಅದು ನನ್ನ ಫ್ರೆಂಡ್ ಒಬ್ಬ ಹಿಂಗೇನೆ ಯಾರೋ ಹುಡುಗಿ ಹತ್ರ ಏನೂ ಮಾತಾಡದೆ ಸುಮ್ಮನೆ ಅವ್ರ ಅಪ್ಪ ಅಮ್ಮ ಒಪ್ಕೊಂಡ್ರು ಅಂತೇಳಿ ಮದುವೆ ಆದ. ಆದರೆ ಆ ಹುಡುಗಿ ಇನ್ನೊಬ್ಬನ ಜೊತೆಗೆ ಮದುವೆ ಆದಮೇಲೆ ಮನೆ ಬಿಟ್ಟು ಹೊರಟೇ ಹೋದ್ಲು. ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ ಅಷ್ಟೇನೆ. ಹಾಂ,
ಇಲ್ಲಪ್ಪ, ನನಗೆ ಯಾವ ಹುಡುಗನ ಮೇಲೂ ಇಷ್ಟ ಆಗಿಲ್ಲ, ಯಾರನ್ನೂ ನಾನು ಇಷ್ಟಪಟ್ಟಿಲ್ಲ ಇದುವರೆಗೂ.
ಆ ಥರ ಎಲ್ಲ ಏನು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡಿ, ನಾನು ಆ ಥರ ಹುಡುಗಿ ಅಲ್ಲ. ನಾನು ಮುಂಚೆನೇ ಹೇಳಿದ್ನಲ್ಲ, ನಮ್ಮ ಅಪ್ಪ ಅಮ್ಮ ಯಾರನ್ನೂ ತೋರ್ಸಿ ಮದುವೆ ಆಗು ಅಂತಾರೋ ಅವ್ರನ್ನೇ ಮದುವೆ ಆಗೋದು ಅಂತನ. ಹಾಂ, ಮತ್ತೆ ಅನುಮಾನನ ನನ್ನ ಮೇಲೆ ಏನಾದರೂ?
ಹಂಗೇನಿಲ್ಲ, ಸುಮ್ಮನೆ ಕೇಳಿದೆ ಅಷ್ಟೇನೆ. ನೀವು ಓದಿರೋರಲ್ವಾ, ಅರ್ಥ ಮಾಡ್ಕೊಂತೀರಾ ಅಂತನ ಕೇಳಿದೆ, ಬೇಜಾರು ಮಾಡ್ಕೋಬೇಡ್ರಿ.
ಹೌದಾ? ಸರಿ ಆಯಿತು ಬಿಡಿ. ಹಾಂ, ಮತ್ತೆ ಇನ್ನೇನಾದರೂ ಕೇಳಬೇಕಾ?
ಇನ್ನೇನು ಇಲ್ಲ. ನಿಮ್ಮ ಅಪ್ಪನಿಗೆ ಇಬ್ಬರು ಹೆಂಡ್ತೀರಂತೆ ಅಲ್ವಾ? ಇನ್ನೊಬ್ರು ಅವರೆಲ್ಲಿದ್ದಾರೆ? ನಿಮ್ಮ ದೊಡ್ಡಮ್ಮ ಮತ್ತು ಅವ್ರ ನಿಮ್ಮ ದೊಡ್ಡಮ್ಮನ ಮಕ್ಕಳು ಎಲ್ಲನಾ?
ಅವರು ಇದೇ ಊರಲ್ಲೇ ಇದ್ದಾರೆ. ಅವ್ರ ಮನೆ ಆ ಕಡೆ ಸೈಡ್ ಇದೆ. ಯಾಕೆ, ಅವ್ರ ಮನೆ ನೋಡ್ಬೇಕಾ ನೀವು?
ಹಂಗೇನಿಲ್ಲ, ಸುಮ್ಮನೆ ಕೇಳಿದೆ ಅಷ್ಟೇನೆ. ಅವ್ರು ಹೆಂಗೆ ನಿಮ್ಮ ಮನೆ, ನಿಮ್ಮಮ್ಮ ಮತ್ತು ನಿಮ್ಮ ಹತ್ರ ಎಲ್ಲ ಚೆನ್ನಾಗಿದ್ದಾರಾ? ನಿಮ್ಮ ದೊಡ್ಡಮ್ಮ, ದೊಡ್ಡಮ್ಮನ ಮಕ್ಕಳು ಎಲ್ಲನಾ?
ಹ್ಞೂ, ಚೆನ್ನಾಗಿದ್ದಾರೆ ಎಲ್ಲರೂ. ಹ್ಞೂ, ಎಲ್ಲರೂ ಚೆನ್ನಾಗೇ ಇದ್ದೀವಿ, ಆದರೆ ಬೇರೆ ಬೇರೆ ಮನೇಲಿ ಇದ್ದೀವಿ ಅಷ್ಟೇನೆ. ಒಂದೇ ಮನೇಲಿದ್ದರೆ ಸುಮ್ಮನೆ ಜಗಳ ಯಾಕೆ ಅಂತನ ನಾವೇ ಬೇರೆ ಬೇರೆ ಇದ್ದೀವಿ. ಸುಳ್ಳು ಸುಳ್ಳು ಹೇಳೋದು ನೋಡು, ನಾಟಕಗಾತಿ. ಹ್ಞೂ, ಚೆನ್ನಾಗಿದ್ದೀವಿ ಅಂತ ಹೇಳ್ಕೆ ಅಂತಾಳೆ. ಹ್ಞೂ, ಚೆನ್ನಾಗಿದ್ರೆ ನಮ್ಮ ಮನೆಗೆ ಬರೋಳು. ನಮ್ಮ ಮನೆಗೆ ಬಂದಿದ್ರೆ ಏನಿಲ್ಲ, ನಮ್ಮಮ್ಮ ಎಪ್ಪಕ್ಕೆ ತಗೊಂಡು ಗಟ್ಸೋದು. ಶ್ರೀಮಂತ ಗಂಡು ಅಂತ ಹೇಳಿ ಎಲ್ಲನ ಸುಳ್ಳು ಸುಳ್ಳು ಹೇಳ್ತಾಳೆ. ಅವನೇನು ಕೇಳಿದ್ರು ಏನು ಹೇಳ್ತಾ ಇಲ್ಲ.
ಹೌದಾ, ಸರಿ ಆಯಿತು. ಮತ್ತೆ ನನ್ನ ಬಗ್ಗೆ ಏನು ಕೇಳಲ್ವಾ ನೀವು?
ಏನು ಕೇಳೋದು? ಏನು ಕೇಳೋದೇನೂ ಇಲ್ಲ.
ನೀವು ಕೇಳ್ದಿದ್ರು ನಾನು ಹೇಳ್ತೀನಿ. ನಮ್ಮ ಮನೇಲಿ ನಾನು, ನಮ್ಮಪ್ಪ, ನಮ್ಮಮ್ಮ, ಆಮೇಲೆ ನಮ್ಮ ಅಕ್ಕ ಒಬ್ಳಿದ್ದಾಳೆ.
ಹೌದಾ, ನಿಮ್ಮ ಅಕ್ಕ ಇದ್ದಾರಾ? ನಿಮ್ಮ ಅಕ್ಕನ ಮದುವೆ ಆಗಿದೆಯಾ ಇಲ್ವಾ ಇನ್ನು?
ಅದು ನಮ್ಮ ಅಕ್ಕಗೆ ಮದುವೆ ಆಗಿದೆ, ಆದರೆ ಗಂಡನ ಹತ್ರ ಜಗಳ ಮಾಡಿಕೊಂಡು ಈಗ ತವ್ರ ಮನೇಲೇ ಇದ್ದಾಳೆ. ಅಲೇ ಒಂದು ವರ್ಷ ಆಯಿತು ಗಂಡನ ಹತ್ರ ಜಗಳ ಮಾಡ್ಕೊಂಡ್ಬಂದು. ಈಗ ಹೋಗಲ್ಲ ಗಂಡನ ಮನೆಗೆ ಅಂತ ಹೇಳಿ ಇಲ್ಲೇ ಇದ್ದಾಳೆ. ನಮ್ಮಪ್ಪ ಅಮ್ಮನೂ ಏನು ಹೇಳಿಲ್ಲ, ಇಲ್ಲೇ ಇರು ಅಂತ ಹೇಳಿ ಇಟ್ಕೊಂಡಿದ್ದಾರೆ.
ಹೌದಾ, ಪರವಾಗಿಲ್ಲ ಬಿಡಿ. ಹಾಂ, ಏನೇನು ಸಮಸ್ಯೆ ಇರ್ತಾವೋ ಏನೋ. ಸರಿ, ಮನೆ ಹತ್ರ ಹೋಗೋಣವಾ, ಟೈಮ್ ಆಯಿತು.
ಮತ್ತೆ ನಿಮಗೆ ಇನ್ನೊಬ್ಬ ತಮ್ಮ ಇದ್ದಾನೆ ಅನ್ಸುತ್ತೆ ಅಲ್ವಾ?
ಹೌದು, ತಮ್ಮ ಒಬ್ಬ ಇದ್ದಾನೆ, ಅಂಗಡಿ ಹಾಕ್ಕೊಂಡಿದ್ದಾನೆ ಇದೇ ಊರಲ್ಲಿ. ಹಾಂ.
ಹೌದಾ, ಸರಿ ಆಯಿತು, ನಡೀರಿ ಹೋಗೋಣ.
ಓಹೋ, ಹುಡುಗನೇ ತುಂಬ ಫಾಸ್ಟ್ ಆಗಿದ್ದಂಗೆ ಕಾಣ್ತಾನೆ. ಹಾಂ, ನೋಡ್ದ ಹೆಂಗ್ ಮಾತಾಡ್ತಾನೆ. ಇವನಿಗೆ ಒಂದಿಷ್ಟು ಅನುಮಾನದ ಪ್ರಾಣಿ ಅನ್ಸುತ್ತೆ ಇವನು. ಅದಕ್ಕೆ ಮದುವೆಗೂ ಮುಂಚೆಲೇನೆ ಎಲ್ಲ ವಿಚಾರಿಸ್ಕೊಂತಾ ಇದ್ದಾನೆ ಮದುವೆ ಆಗೋ ಹುಡುಗಿ ಬಗ್ಗೆ. ಹಾ, ಸರಿ ಸರಿ, ನೋಡೋಣ ಮದುವೆ ಆಗಿ ಅದೇನು ಸುಖವಾಗಿರ್ತಾಳೋ ಅಂತಾನ. ಹಾ, ಈ ಮದುವೆ ಹೆಂಗಾದ್ರೂ ಮಾಡಿ ನಿಲ್ಸಲ್ಲ ಅಂದ್ರೆ ನಮ್ಮಪ್ಪ ಬೇರೆ ನನ್ನೇ ಎದುರಿಸ್ಬಿಡ್ತೈತಿ. ಇಲ್ಲ ಇಲ್ಲ, ಇವರಿಬ್ರು ಮದುವೆ ಆದ್ರೆ ನಾನು ಇವರಿಬ್ರು ನೋಡಿ ಹೊಟ್ಟೆ ಉರ್ಕೋಬೇಕಾಗುತ್ತೆ. ಏನು ಮಾಡೋದು, ಅಯ್ಯೋ ಏನು ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲಪ್ಪ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.